ಕಲೀಲ್ಲ, ನನ್ನ ಕಡೆಯಿಂದ ಕಲೀಲಿಕ್ಕೆ ಆಗುತ್ತಾ, ಈ ಎಲ್ಲ ಜ್ಞಾನ ತೆಗೆದುಕೊಳ್ಳೋಕ್ಕಾಗುತ್ತಾ, ಗುರುಗಳು ಕಲಿಸ್ಲಿಕ್ಕೆ ತಯಾರಿದ್ದಾರೆ, ಆದರೆ ನನಗೆ ತಗೊಳ್ಳಿಕ್ಕೆ ನನಗೆ ಮನಸ್ಸಿದೆಯಾ, ಇವೆಲ್ಲ ಉರು ಹೊಡ್ಕೋರಿ. ಯೋಗ ಅನ್ನೋದು ಒಂದು ಪರಮಾಶ್ಚರ್ಯಕರ ವಿದ್ಯೆ ಅದ. ಇದು ಆತ್ಮವಿಜ್ಞಾನವಾದ ಲೌಕಿಕ ವಿದ್ಯಾ ರೀತಿಯಿಂದಲೂ ಬಳಸ್ಕೋಬಹುದಾಗಿದೆ, ಆತ್ಮವಿದ್ಯೆಗೂ ಬಳಸ್ಕೋಬಹುದಾಗಿದೆ ಈ ವಿದ್ಯೆಯನ್ನು. ಇದು ಸರ್ವಸ್ವದ. ಯೋಗ ಎಲ್ಲವನ್ನೂ ಕೊಡ್ತದ. ನಮ್ಮ ಸಕಲ ಸಮಸ್ಯೆಗಳಿಗೆ ಯೋಗವೇ ಪರಮೋಪಾಯದ, ಪರಮ ಔಷಧಿಯದ. ಪ್ರತಿಯೊಂದನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಯೋಗಕ್ಕದ. ಯೋಗ ಅಂದರೆ ಮತ್ತೆ ಮತ್ತೆ ನೀವು ತಿಳ್ಕೊಳ್ಳಿ, ನಾವು ಕಾಲೆತ್ತುವುದು ಕೈ ಎತ್ತುವುದು ಅಲ್ಲ, ಅದರ ಆಚೆ ಮೀರಿ ನಿಂತದ್ದದು. ಬಹುಶಃ ಹಿಮಾಲಯದ ಬೆಟ್ಟದೊಳಗೆ ಯಾರ ಕಣ್ಣಿಗೂ ಬೀಳದೆ, ಯಾವ ಪ್ರಚಾರ, ಯಾವ ವರ್ಚಸ್ಸು ಯಾವುದನ್ನು ಬಯಸದೆ ಕೂತಂಥ ಯೋಗದ ಸನ್ಯಾಸಿಗಳು, ಗುರಿ ಗಮನಗಳಿರ್ತಕ್ಕಂಥ ಸನ್ಯಾಸಿಗಳು ಮಾತ್ರ ಇಂಥ ವಿದ್ಯೆಯನ್ನು ಪಡ್ಕೊಂಡಾರ. ಆದರೂ ಹೇಳಿಕೊಂಡಿಲ್ಲ. ಅವರು ಮಹಾಯೋಗಿಗಳದಾರ. ನಾಲ್ಕು ಆಸನ ಹಾಕಿ ನಾ ಯೋಗಿ ಅಂದರೆ ತಪ್ಪಾಗ್ತದೆ. ಇದನ್ನು ದಯವಿಟ್ಟು ತಿಳ್ಕೊಳ್ಳಿ. ಅದಕ್ಕೆ ಈ ಯೋಗದ ಜ್ಞಾನವನ್ನು ಯಾವ ಕೋನದಿಂದ ತೆಗೆದುಕೊಳ್ಳುತ್ತೀರಿ ಅಥವಾ ನಿಮ್ಮವ್ರಿಗೆ ಪ್ರೇರೇಪಿಸ್ತೀರಿ ಅನ್ನೋದನ್ನು ಡಿಸೈಡ್ ಮಾಡಿಕೊಳ್ಳಿ. ಮುಂದಿನ ದಿನಮಾನಗಳಲ್ಲಿ ಯೋಗವೆಂಬ ಒಂದು ಪರಮಾದ್ಭುತ ವಿದ್ಯೆಯನ್ನು ಜಗತ್ತಿಗೆ ಪರಿಚಯ ಮಾಡುವಲ್ಲಿ ಯೋಗ ಆ್ಯಸ್ it is ಅಂತೀವಿ ನಾವು. Yoga as it is, yoga ಹೇಗಿದೆಯೋ, ಹೇಗೆ ಹೇಳಲ್ಪಟ್ಟಿದೆಯೋ, ಹೇಗೆ ಸಾಧನೆ ಮಾಡಿದ್ರೆ ಬ ನಿಜವಾದ ಯೋಗಿ ಆಗಲಿಕ್ಕೆ ಶಕ್ತಿದೆಯೋ ಅದೇ ರೀತಿಯೊಳಗೆ ಅದನ್ನು ತೆಗೆದುಕೊಂಡಾಗ ನೀವು ಮಹಾಯೋಗಿ ಆಗ್ತೀರಿ. ಯೋಗ ಅನ್ನೋದು ಡೊಂಬರಾಟ ಅಲ್ಲ, ಯೋಗ ಅನ್ನೋದು ಜಿಮ್ನಾಸ್ಟಿಕ್ ಅಲ್ಲ, ಯೋಗ ಅನ್ನೋದು ಸರ್ಕಸ್ಸಿನ ಇದ್ರೊಳಗೆ ಒಂದು ಬ್ಯಾಲೆನ್ಸಿಂಗ್ ಅಲ್ಲ. ಹಗ್ಗದ ಮೇಲೆ ನಡೀತಾರಲ್ಲ ಡೊಂಬರಾಟ ಮಾಡ್ತಾ ಮಾಡ್ತಾ, ಅದು ಯೋಗ ಅಲ್ಲ ರೀ. ಏನೋ ವಸ್ತುಗಳನ್ನು ಮಾಯ ಮಾಡಿ ನಮ್ಮನ್ನು ಬೆರಗಾಗುವಂತೆ ಮಾಡುವ ತಂತ್ರಗಳು ಕೂಡ ಯೋಗವಲ್ಲ. ಯೋಗ ಇವೆಲ್ಲವನ್ನು ಮೀರಿದ್ದದು, ಯೋಗ ಇದೆಲ್ಲ ಮೀರಿದ್ದದು ಅಂತ ನಿಜವಾದ ಯೋಗವನ್ನು ಯಾರು ಮನಸ್ಸು ಮಾಡಲ್ಲ ತಕ್ಕೊಳ್ಳಿಕ್ಕೆ. ಅವರಿಗೆ ತಮ್ಮ ಬೊಜ್ಜು ಕರಗಲಿಕ್ಕೆ ಯೋಗ ಬೇಕು, ಡಯಾಬಿಟಿಸ್ ಕಡಿಮೆ ಆಗಲಿಕ್ಕೆ ಇಂಥ ಯೋಗ ಬೇಕು, ಬಿ ಪಿ ಕಡಿಮೆ ಆಗಲಿಕ್ಕೆ ಯೋಗ ಬೇಕು, ಹಾರ್ಟ್ ಪ್ರಾಬ್ಲಮ್ ಕಡಿಮೆ ಆಗಲಿಕ್ಕೆ ಯೋಗ ಬೇಕು. ಯೋಗವನ್ನು ಒಂದು ಚಿಕಿತ್ಸಾತ್ಮಕ ರೂಪದೊಳಗೆ ಸ್ವೀಕಾರ ಮಾಡಿದ್ದಾರೆ. ಅದು ಆಧ್ಯಾತ್ಮದ ಗಂಧ ಇಲ್ಲದೆ ಅದನ್ನು ತಗೊಂಡ್ರೆ ಏನಾಗಿದೆ ಪರಿಸ್ಥಿತಿ ಅಂದ್ರೆ, ಯೋಗ ಅನ್ನೋದು ನಮ್ಮ ಮಟ್ಟಿಗೆ ಕಾಗದದ ಹೂವಾಗ್ಯದ, ಸುವಾಸನಾರಹಿತ ಕಾಗದದ ಹೂಗಳಾಗ್ಯದ ಯೋಗ. ಅದರ ಪ್ರಯೋಜನ ಏನು? ಒಂದೇ ದಿವಸ ಅರಳಿ ಒಂದೇ ದಿವಸ ಸತ್ತು ಹೋಗುವ ನಿಜವಾದ ಹೂವಿನ ಮಕರಂದ ಈ ಕಾಗದದ ಹೂವಿಗೆ ಹ್ಯಾಗೆ ಬರ್ತದ? ಹಾಗೆ ಇವತ್ತಿನ ಯೋಗ ಕಾಗದದ ಹೂವಾಗ್ಯದ. ಇವತ್ತಿನ ನಾವು ಕಲಿಯುವ ಕಲಿಸುವ ಯೋಗ ಕಾಗದದ ಹೂವಾಗಿ ಬಿಟ್ಟಿದೆ. ಅದು ನಿಜವಾದ ಯೋಗ ಅಲ್ಲವೇ ಅಲ್ಲ. ನಾನು ಯೋಗ ಕಲಿಸ್ತೀನಿ ಅನ್ನೋದೊಂದು ಭ್ರಮೆ, ಯೋಗ ಕಲಿತೀನಿ ಅನ್ನೋದು ಭ್ರಮೆ, ವಾಸ್ತವ ಬೇರೆ ಅದು. ಇದನ್ನೇ ಇದನ್ನೇ ಊರು ಹೊಡೀರಿ, ನಿಮ್ಮ ಮನಸ್ಸಿನೊಳಗೆ ಇದು ತುಂಬ್ರಿ. ಯಾಕಂದರೆ ಈಗ ನಿಮ್ಮ ಮನಸ್ಸಿನೊಳಗೆ ಏನು ತುಂಬಿರಪ್ಪ ಅಂತಂದ್ರೆ, ಕಾಲೆತ್ತುದು, ಕೈ ಎತ್ತುದು, ಕಣ್ಣು ಮುಚ್ಚೋದು, ಮೂಗು ಮುಚ್ಚೋದು ಅಷ್ಟೇ ಯೋಗ ಅಂತ ತುಂಬಿ ಬಿಟ್ಟಿರಿ ನಿಮ್ಮ ಮನಸ್ಸಿನೊಳಗೆ. ಅದರ ಹೊಡೆದು ಹಾಕ್ರಿ, ತೆಗೆದು ಹಾಕ್ರಿ. ನಿಜವಾದ ಯೋಗದ ಜೀವನದತ್ತ ಮುನ್ನಡೆಯಿರಿ. Yoga is the way of life ರೀ. ಅದು ಜೀವನದ ಒಂದು ಹಾದಿ, ಮಾರ್ಗದರ್ಶಕ ಯೋಗ ಅನ್ನೋದು. ಹ್ಞೂ ಎಷ್ಟು ತಿಳ್ಕೊಂಡು ಮುಂದಿನ ಶೇಷ ಬದುಕನ್ನು ಆನಂದದಿಂದ, ನೆಮ್ಮದಿಯಿಂದ, ನಿರಾತಂಕದಿಂದ ಕಳೆಯುವ ಹಾದಿಯನ್ನು, ಸಾಧನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಶ್ರೀ ಗುರುದೇವ್ ಸಾವಕಾಶವಾಗಿ ಕಣ್ ತೆಗೀರಿ, ಅತ್ಯಂತ ಸಾವಕಾಶವಾಗಿ ಕಣ್ ತೆಗೀರಿ. ನಿಜವಾದ ಯೋಗ ಹೇಗದ ಅನ್ನೋದ್ರ ಕಡೆಗೆ ಆಸಕ್ತಿ ಕೊಂಡು ಹಂಗೆ ಮಾಡಿರಿ. ಇದೇ ಯೋಗ ನಾವೇನು ಕಲಿತೀವಲ್ಲ, ಕಲಿಸ್ತೀವಲ್ಲ, ಇದು ಯೋಗ ಅಲ್ಲ ನಿಜವಾಗ್ಲೂ. ಆದರೆ ಇಡೀ ಜಗತ್ತೇ ಒಪ್ಕೊಂಡ್ಬಿಟ್ಟದ. ನಾವೇನು ಹೇಳಕ್ಕೆ ಹೋದ್ರೆ ನಾವು ಮೂರ್ಖರಾಗ್ತೀವಿ ಆ್ಯಕ್ಚುಲಿ. ಹಾಂ, ಆ ದೇಶದೊಳಗೆ ಒಟ್ಟು ಈ ಜ್ಞಾನ ನಿಮ್ಮಲ್ಲಿ ಇರಲಿ. ಶ್ರೀ ಗುರುದೇವ್ ಸುಖಿ ಭವ.
ಜೈ.